ಲಕ್ಷ್ಮಿ ಹೆಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ. ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಅಥರ್ವ. ಎಷ್ಟೆಷ್ಟು ಆಗ್ತಿದ್ಯಾ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಮಾಡೋಳು ವಡೆ. ನಾನು ಹೆಂಡ್ತಿ ತಿಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಾನು ವ್ಲಾಗ್ನ ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಐದು ಗಂಟೆಗೆ ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಮಕ್ಕಳೆಲ್ಲ ಮಲಗಿದ್ದಾರೆ, ನವೀನ್ ಕೂಡ ಮಲಗಿದ್ದಾರೆ. ಏನಂತ ಅಂದರೆ ಈ ದೀಪಾವಳಿ ಹಬ್ಬ ಮೂರು ದಿನ ಕಂಟಿನ್ಯೂಸ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಅದರಲ್ಲಿ ಫಸ್ಟ್ ಡೇನೇ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಎಲ್ಲ ಮಾಡಿದ್ರೆ ಅದೊಂಥರ ಮೂರು ದಿನವೂ ದೇವ್ರಿಗೆ ಹೂವು ಚೇಂಜ್ ಮಾಡಿ ಪೂಜೆ ಮಾಡೋದು, ಆ ವೈಬ್ ಒಂಥರ, ದೀಪ ಹಚ್ಚೋದು ಚೆನ್ನಾಗಿರುತ್ತೆ. ಇನ್ನು ಧನಲಕ್ಷ್ಮಿ ಪೂಜೆ ಮಾಡ್ತಾರೆ ಅಮಾವಾಸ್ಯೆ ದಿನ. ವರಮಹಾಲಕ್ಷ್ಮಿ ಹಬ್ಬ ಮಾಡದಿರೋರು ಕೆಲವರು ಧನಲಕ್ಷ್ಮಿ ಪೂಜೆ, ಧನಲಕ್ಷ್ಮಿ ವ್ರತ ಅಂತ ಮಾಡ್ತಾರೆ. ಸೊ ನಾವೆಲ್ಲ ಮಾಮೂಲಿ ಪೂಜೆ ಮಾಡ್ತೀವಿ. ಯೂಶ್ವಲಿ ನಾವು ಮಾಡೋದು ವರಮಹಾಲಕ್ಷ್ಮಿ ವ್ರತನೇ ಮಾಡೋದು. ಧನಲಕ್ಷ್ಮಿ ಪೂಜೆ ಮಾಮೂಲಿ ಯಾವತ್ತು ಲಕ್ಷ್ಮಿ ಪೂಜೆನ ಮಾಡ್ತೀವಿ. ಮತ್ತು ಈ ಏನು ಅಮಾವಾಸ್ಯೆ ಇದೆಯಲ್ಲ, ಈ ಅಮಾವಾಸ್ಯೆ ಏನೋ ಇವತ್ತು ಈವ್ನಿಂಗಿಂದ ನಾಳೆ ತನಕ ಇರುತ್ತೆ ಅಂತ ಏನೋ, ನಾಳೆ ಟೈಮಿಂಗ್ಸ್ ಎಷ್ಟೋ ಇದೆ. ಸೊ ಈ ಟೈಮಲ್ಲಿ ನಾವೇನಾದರೂ ಮನೆಗೆ ಒಂದು ವಸ್ತುನ ತರೋದ್ರಿಂದ ತುಂಬ ಒಳ್ಳೆಯದು. ಅಂದರೆ ಈ ರಾಹುಕಾಲ, ಗುಳಿಕ ಕಾಲ ಮತ್ತು ಇನ್ನೊಂದು ಯಮಗಂಡ ಕಾಲ, ಈ ಮೂರು ಕಾಲ ಬಿಟ್ಟು ಬೇರೆ ಉಳಿದಿರೋ ಟೈಮಲ್ಲಿ ಮನೆಗೇನಾದರೂ ತಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ಆದರೆ ಏನಾದರೂ ತೊಗೊಂಬರೋಣ, ಟ್ರೈ ಮಾಡ್ತೀನಿ. ಎಲ್ಲ ಒಂದು ಕ್ಯಾಲ್ಕುಲೇಷನ್ ಜೀವನ ಅಲ್ವಾ, ಎಲ್ಲ ಎಲ್ಲಾದ್ರ ಬಗ್ಗೆ ಯೋಚನೆ ಮಾಡಲೇಬೇಕು. ಮತ್ತು ಇನ್ನೊಂದೇನಂತ ಅಂದರೆ, ಈಗ ದೇವ್ರ ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಒರೆಸಾಗಿದೆ. ದೇವ್ರ ಪಾತ್ರೆ ತೊಳೆದು ದೇವ್ರ ಮನೆಯೆಲ್ಲ ಒರೆಸಿ ದೇವ್ರಿಗೆ ಹೂವು ಎಲ್ಲ ಮುಟ್ಟಿಸಿ ಪೂಜೆ ಮುಗಿಸ್ಬಿಡ್ಬೇಕು. ಅದು ನನ್ನ ಮಕ್ಕಳು ಎದ್ದೇಳೋಷ್ಟರಲ್ಲಿ. ಇನ್ನೇನು ಆರು ಗಂಟೆ, ಆರೂವರೆ ಆಗ್ತಿದ್ದಂಗೆ ಆರ್ಯ ಎದ್ಬಿಡ್ತಾನೆ. ಈಗ ನಾನು ಮಾತಾಡೋದು ಅಥವಾ ಮನೇಲಿ ಏನಾದರೂ ಪಾತ್ರೆ ಸೌಂಡ್ ಮಾಡೋದು, ನಾನು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಎಲ್ಲಿ ಟ್ಯಾಪ್ ಆನ್ ಮಾಡಿದ್ರೆ ಸೌಂಡ್ಗೆ ಎದ್ಬಿಡ್ತಾನೋ ಅನ್ನೋ ಟೆನ್ಷನಲ್ಲಿ, ಮನೆ ಒರೆಸ್ಬೇಕಾದ್ರೆ ಸೌಂಡ್ ಆದರೆ ಎಲ್ಲಿ ಎದ್ಬಿಡ್ತಾನೆ ಅನ್ನೋ ಟೆನ್ಷನಲ್ಲೇ ಎಲ್ಲ ಮುಗಿಸ್ದೆ. ಹೆಂಗೋ ಈಗ ದೇವ್ರ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕು. ಮತ್ತು ಇನ್ನೊಂದು ಏನಂತಂದರೆ, ನಾನು ಕಳಶ ಇಡ್ತಾ ಇರಲಿಲ್ಲ. ಅಂದರೆ ನಮ್ಮ ಅತ್ತೆ ಮನೆ ಆಗಿರ್ಬೋದು, ನಮ್ಮ ಅಮ್ಮನ ಮನೆ ಆಗಿರ್ಬೋದು, ಅದು ಅಭ್ಯಾಸ ಮಾಡ್ಕೊಂಡು ಬಂದಿಲ್ಲ. ಸುಮಾರು ಜನ ಕಳಶ ಇಡಲ್ವ ರಮ್ಯಾ ಅಂತ ಕೇಳಿದ್ರಿ. ಆಮೇಲೆ ನನಗೆ ಯಾಕೋ ಅನ್ನಿಸ್ತು, ಇಲ್ಲ ಕಳಶ ಇಡೋಣ, ಇಡಬಾರ್ದು ಅಂತ ಏನಿರಲಿಲ್ಲ, ಇಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ. ನೀವು ಕೆಲವ್ರು ಯಾವುದಾದ್ರೂ ವಿಡಿಯೋದಲ್ಲಿ ನೋಡಿರ್ಬೋದು. ಬಟ್ ಅದಾದಮೇಲೆ ನಂಗೆ ಏನಾಗೋಯ್ತು ಅಂತ ಅಂದರೆ, ನಾವು ಕಳಶ ಇಟ್ಟಾಗ ತುಂಬ ಮಡಿಯಿಂದ ವೀಕ್ಲಿ ವೀಕ್ ತೆಂಗಿನಕಾಯಿ ಚೇಂಜ್ ಮಾಡೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ತುಂಬ ಸ್ಟ್ರಿಕ್ಟಾಗಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ನೋಡ್ಕೊಬೇಕು. ಬಟ್ ನನಗೆ ನಿಜವಾಗ್ಲೂ ಟೈಮ್ ಆಗ್ತಾಯಿರಲಿಲ್ಲ. ಈ ಮನೆ ಮೇಂಟೈನ್ ಮಾಡಿಕೊಂಡು, ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು, ನನ್ನ ವರ್ಕನ್ನ ಮೇಂಟೈನ್ ಮಾಡ್ಕೊಂಡು ತುಂಬ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಏನೇ ಒಂದು ಮಾಡಿದ್ರೂ ಒಂದು ಶ್ರದ್ಧೆಯಿಂದ ಒಂದು ನೀಟಾಗಿ ನಾವು ಮಾಡ್ಕೊಬೇಕು. ನನಗೆ ದೇವ್ರ ಪಾತ್ರೆ ಈಗ ಈ ವೀಕ್ ತೊಳೆದ್ರೆ ನೆಕ್ಸ್ಟ್ ವೀಕು ನನಗೆ ತೊಳೆಯೋದಕ್ಕೆ ಟೈಮ್ ಆಗ್ತಿರ್ಲಿಲ್ಲ. ಹಾಗೆಲ್ಲ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿಕೊಂಡೆ, ಇಲ್ಲ ಬೇಡ, ನಮ್ಮ ಅತ್ತೆ ಮನೆಯೆಲ್ಲ ಹೆಂಗೆ ಅಂದರೆ ಮಾಮೂಲಿ ಒಂದು ಚೊಂಬಲ್ಲಿ ನೀರು ಇಟ್ಬಿಟ್ಟು ಇಡ್ತಾರೆ ಅಷ್ಟೆ. ಸೊ ಹಾಗೆ ಇಡೋಣ ಅಂತ ಅಂದ್ಕೊಂಡು ಇದು ಮಾಡಿದೆ.
ಆ ಬೆಳ್ಳಿದು ಚೊಂಬಿಡ್ತೀವಿ ನೋಡಿ, ಅದು ಆ ಲಕ್ಷ್ಮಿ ಡಿಸೈನ್ ಇದೆಯಲ್ಲ, ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಒಳಗಡೆ ಕ್ಲೀನ್ ಮಾಡೋದಿರುತ್ತಲ್ಲ, ಅದು ಸ್ವಲ್ಪ ಹಿಂಸೆ ಆಗುತ್ತೆ. ಈ ಪ್ಲೇನ್ ಇರುತ್ತೆ ನೋಡಿ, ಅದೇ ಸರಿ ಅಂತ ಅನಿಸುತ್ತೆ ನನಗೆ ಕಳಶಕ್ಕೆಲ್ಲ. ಬಟ್ ಲುಕ್ ವೈಸ್ ಇದು ಅಲ್ಟಿಮೇಟಾಗಿ ಕಾಣುತ್ತೆ, ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಇವಾಗಂತೂ ಚಿನ್ನ ಬೆಳ್ಳಿ ರೇಟ್ ಅಂತೂ, ಬೆಳ್ಳಿ ರೇಟು ಯಾವ ರೇಂಜಿಗೆ ಹೋಗ್ತಾ ಇದೆ ಇವಾಗ. ಸೊ ನೋಡೋಣ ಯಾವಾಗ ಕಡಿಮೆ ಆಗುತ್ತೆ. ಈಗ ಸದ್ಯಕ್ಕೆ ಕಡಿಮೆ ಆಗೋ ಮಾತಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಈ ಟೈಮಲ್ಲಿ ಏನಾದರೂ ಮದುವೆ ಮಾಡಬೇಕು ಅಂದ್ಕೊಂಡು ಗೋಲ್ಡ್ ಏನಾದ್ರು ಮಾಡಿಸ್ಕೊಳ್ದೆ ಈಗ all of a sudden gold ಎಲ್ಲ ಮಾಡಿಸ್ಕೊಬೇಕು ಅಂದರೆ ನಿಜ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ. ಈಗ ಟೆನ್ ಗ್ರಾಮ್ಸ್ ಯಾವುದೋ ಒಂದು ಪೋಸ್ಟ್ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ಈಗ ಟೆನ್ ಗ್ರಾಮ್ ಗೋಲ್ಡ್ ತೊಗೋಬೇಕಂದ್ರೂ ಲೋನ್ ಮಾಡಿಸ್ಕೊಂಡು ತೊಗೊಬೇಕಲ್ಲ ಅನ್ನೋ ಸಿಚುವೇಶನ್ಸ್ ಬಂದಿದೆ ಅಂತ ಅಂದ್ಬಿಟ್ಟು. ಹೌದು, ಇವಾಗ ಹಂಗೆ ಆಗಿದೆ. ಹತ್ತತ್ರ ಹನ್ನೆರಡು ಸಾವಿರ ಇದೆ ಪರ್ ಗ್ರಾಮ್ ಗೋಲ್ಡ್ಗೆ. ಹೆಂಗೆ ಹೋಗ್ತಾ ಇದೆ, ಯಾವಾಗ ಕಡಿಮೆ ಆಗುತ್ತೆ ಏನೂ ಗೊತ್ತಿಲ್ಲ. ಸೊ ಈಗ ನಾನು ದೇವ್ರ ಪಾತ್ರೆ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಪೀತಾಂಬರಿ ಯೂಸ್ ಮಾಡಿದ್ರೆ ಈಸಿಯಾಗಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ, ಅದರಲ್ಲೂ ಬೆಳ್ಳಿದಂತೂ ಪಳ ಪಳ ಅಂತ ಹೊಳಿತಾ ಇರುತ್ತೆ ಪೀತಾಂಬರಿನ ಯೂಸ್ ಮಾಡಿ ವಾಶ್ ಮಾಡಿದ್ರೆ. ನಾನೀಗ ಅದನ್ನೇ ಯೂಸ್ ಮಾಡೋದು. ಸೊ ಈಸಿ, ತುಂಬ ಹೊತ್ತು ಮುಂಚೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ, ಇವಾಗ ಹಂಗಿಲ್ಲ, ಸ್ವಲ್ಪ ಈಸಿಯಾಗಿಯೇ ವಾಶ್ ಮಾಡಿಬಿಡ್ಬೋದು. ಎಸ್, ಬನ್ನಿ, ನನ್ನ ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆ ರೆಡಿ ಮಾಡ್ತೀನಿ.
ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಪೂಜೆ ವ್ಲಾಗ್ಸು ಅದೆಲ್ಲ ಸ್ವಲ್ಪ ಕಮ್ಮಿನೇ ಆಗ್ಬಿಟ್ಟಿದೆ, ವ್ಲಾಗ್ಸೇ ಮಾಡ್ತಿಲ್ಲ ಈಗ ಕರೆಕ್ಟಾಗಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ರಮ್ಯಾ ಮೋಸ ಮಾಡ್ತಾ ಇದ್ದೀರಾ ನೀವು ವ್ಯೂವರ್ಸ್ಗೆ, ಅಟ್ಲೀಸ್ಟ್ ಒಂದಿನ ಬಿಟ್ಟು ಒಂದಿನಾದರೂ ವೀಡಿಯೋಸ್ ವ್ಲಾಗ್ಸ್ ಹಾಕಿ ಅಂತ ಅಂದ್ಬಿಟ್ಟು. ದಯವಿಟ್ಟು ನಾನು ಇದಕ್ಕೆ ಕ್ಷಮೆ ಕೇಳ್ತೀನಿ, ಯಾಕಂತ ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ ವ್ಲಾಗ್ ಮಾಡ್ತೀರಾ ಅಂತ. ಬಟ್ ಸ್ವಲ್ಪ ನಾನು ಪ್ರತಿ ಸಲ ಇದೇ ಹೇಳಿ ನನಗೂ ಬೇಜಾರಾಗ್ಬಿಟ್ಟಿದೆ. ಸೊ ಇನ್ಮೇಲೆ ನಾನು ಹೇಳಲ್ಲ, ಮಾಡ್ತೀನಿ. ಈಗ ದೇವ್ರ ಮನೆ ಎಲ್ಲ ಹೂವೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನಗೆ ಒಂದು ಬ್ರಷ್ ಬೇಕಿತ್ತು, ಅದನ್ನು ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ತೊಗೊಬರೋಣ ಅಂತ ಈಚೆ ಬಂದೆ. ಬಟ್ ಮಳೆ ಬರ್ತಾ ಇದೆ, ವೆಯ್ಟ್ ಮಾಡೋಣ, ಮಳೆ ನಿಂತಾದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀನಿ. ನವೀನ್ ಏಳ್ಸೋಣ ಅಂತ ಅಂದರೆ ಅವರಿನ್ನೂ ಮಲಗಿದ್ದಾರೆ. ಸೊ ಚಳಿನೂ ಇತ್ತಲ್ಲ, ಅವ್ರಿಗೆ ಬೇಗ ಎದ್ದೇಳಲ್ಲ, ರಾತ್ರಿ ಹೊತ್ತು ಬೇಕಾದರೂ ಎಚ್ಚರ ಆಗಿರ್ತಾರೆ, ಬಟ್ ಮಾರ್ನಿಂಗ್ ಬೇಗ ಎದ್ದೇಳೋ ಅಭ್ಯಾಸ ನವೀನ್ಗಿಲ್ಲ. ನಾನಾಗೆ ಎದ್ದೇಳಿ ಎದ್ದೇಳಿ ಅಂತ ಎದ್ದೇಳಿಸ್ಬೇಕು. ಇನ್ನು ಮಕ್ಕಳು ಮಲಗಿದ್ದಾರಲ್ಲ, ಈಗ ಅವರು ನೆಪ್ಸಿದ್ರೆ ಅವರು ಎದ್ಬಿಡ್ತಾರೆ ಅಂತ ಸುಮ್ಮನಾದೆ.
ಅಥರ್ವ, ಇವತ್ತು ರಜಾ ಮಗ್ನೆ, ಸ್ಕೂಲ್ ಇಲ್ಲ?
ಯಾಕೆ?
ಇವತ್ತು ದೀಪಾವಳಿ ಹಬ್ಬ ತಾನೇ, ಅದಕ್ಕೆ ಸ್ಕೂಲ್ ರಜಾ.
ಅದಕ್ಕೆ ಹೋಗಿಲ್ಲ ನಾನು.
ಹಾ, ಈಗ ಬುಕ್ಸ್ ಏನಕ್ಕೆ ತೆಗ್ದಿದ್ಯಾ? ಆಮೇಲೆ ತೆಗ್ದು ನಾನು ಹೋಮ್ವರ್ಕ್ ಮಾಡಿಸ್ಕೊಡ್ತೀನಿ ಬಿಡು.
ನಾಳೆ ಸ್ಕೂಲ್ ತೆಗಿತಾರ?
ಹಾ, ನಾ ನಾಳೆನೂ ಇಲ್ಲ, ನಾಳಿದ್ದು ಇಲ್ಲ, ತ್ರೀ ಡೇಸ್ ಹಾಲಿಡೇ ಇದೆ ನಿನಗೆ.
ನಾಳೆ ಸ್ಕೂಲ್ ತೆಗಿತಾರ?
ಪಪ್ಪ ಏನು ಮಾಡ್ತವ್ರೆ? ಗಾಡಿ ಸ್ಟಾರ್ಟ್ ಮಾಡ್ತವ್ರಾ?
ಹ್ಞೂ, ಮಾಡ್ತಾರೆ.
ಹ್ಮ್ ಆರ್ಯ, ಆರ್ಯ, ಓಯ್ ಬಂಟು, ಏ ಬಂಟು, ಬಂಟು ಅಂದ್ರು ಇಲ್ಲ, ಆರ್ಯ ಅಂದ್ರು ಇಲ್ಲ. ಆ ಬಾಟಲ್ ಇಟ್ಕೊಂಡು ಏನೋ ಸಾಹಸ ಮಾಡ್ತವನೆ. ಆರ್ಯ ಬಾಯ್, ಆ ಬಾಯ್ ಅಂದ್ರೆ ತಿರುಗ್ ನೋಡೋದು. ನೀಟಾಗಿ ಎತ್ತಿಟ್ಕೊಂಬಗ್ನೆ ಬುಕ್ಸ್ ಎಲ್ಲ ಅವನು ಅರ್ಧಾಕ್ಬಿಡ್ತಾನೆ. ಈಗ ನಾನು ಸ್ವಲ್ಪ ತಿಂಡಿ ಅಡುಗೆ ಎಲ್ಲ ಮಾಡಬೇಕು,
ಹ್ಞೂ ಸರಿ.
ಓಕೆನಾ?
ಕಸ ಏನೈತೆ ಕೊಡ್ರಿ ಇಲ್ಲಿ ಒಂಚೂರು.
ಕಸ ಐತೆ, ಎತ್ಕೊಳ್ಳಿ. ನಾನು ಸ್ನಾನ ಮಾಡಿಲ್ವಾ?
ಬೇಕು.
ನನ್ನ ಕೂದಲು ಉದುರುತ್ತೆ, ನಾನು ಏನು ಮಾಡ್ಲಾ? ಅಷ್ಟೊಂದು ಹೇರ್ ಫಾಲ್ ಆಗ್ತೈತೆ, ಗ್ರೋತ್ ಆಗ್ತೈತೆ, ಹಂಗೆ ಹೇರ್ ಫಾಲ್ ಆಗ್ತಾಯಿದೆ.
ಫೋನ್.
ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಸೊ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಮೂರು ದಿನ ಕಂಟಿನ್ಯೂಸ್ ಆಗಿ ಹಬ್ಬ ಇರುತ್ತೆ. ಒಂಥರ ಅದು ಆ ಸೆಲೆಬ್ರೇಷನ್, ಸಂಜೆ ಬೆಳಿಗ್ಗೆ ಎಲ್ಲ ದೇವ್ರಿಗೆ ದೀಪ ಹಚ್ಚೋದು, ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ಈ ವರ್ಷ ಎಲ್ರಿಗೂ ನಿಮ್ಮ ಜೀವನದಲ್ಲಿ ಅಂದ್ಕೊಂಡಂಥ ಎಲ್ಲ ಕನಸುಗಳು ಕೂಡ ನನಸಾಗಲಿ. ಹಾಗೆ ದೇವರಿಗೆ ಪೂಜೆ ಎಲ್ಲ ಮಾಡಾದ್ಮೇಲೆ ಆರತಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಇದೊಂದು ದೊಡ್ಡ ಜವಾಬ್ದಾರಿ ಇರುತ್ತೆ, ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿದ ದಿನ ಅಂತೂ ಜಾಸ್ತಿ ಟೈಮ್ ಬೇಕಾಗುತ್ತೆ. ನಂದು ಪೂಜೆ ಎಲ್ಲ ಮುಗಿಸ್ದೆ, ಇನ್ನು ಬ್ರೇಕ್ಫಾಸ್ಟು ಮತ್ತು ಅಡುಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಬ್ಲೆಸ್ಡ್ ಅಂತ ಅನಿಸ್ತು. ಈಗ ನಾನು ಬ್ರೇಕ್ಫಾಸ್ಟ್ ಬಂದು ಆ್ಯಕ್ಚುಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ. ಟಯರ್ಡ್ ಆಗೋಗಿತ್ತು ಬೆಳಿಗ್ಗೆಯಿಂದ ದೇವ್ರ ಪಾತ್ರೆ ತೊಳೆಯೋದು, ಪೂಜೆ ಮಾಡೋದು, ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಒಂಥರ ಕ್ವಿಕ್ಕಾಗಿ ನನಗೆ ಬದನೆಕಾಯಿ ಬಾತ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಅದು ಫಾಸ್ಟಾಗಿ ಅದು ಹೆಂಗೆ ಮಾಡೋದು ನನಗೆ ಗೊತ್ತಿಲ್ಲ. ಪಟ ಪಟ ಅಂತ ಅಂದ್ಬಿಟ್ಟು ಬಾತ್ಗೆ ಇಟ್ಬಿಟ್ಟೆ. ಸೊ ಆ ಬದನೆಕಾಯಿ ಅದು ಬಾಯ್ಲ್ ಆದಮೇಲೆ ಬಾಯಿಗೆ ಸಿಗೋದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪಗೆ ಹಾಕಿದ್ದೀನಿ. ಸೊ ಬಾತ್ ಮಾಡ್ತಾ ಮಾಡ್ತಾ ಜೊತೆಗೇನೆ ನಾನಿಲ್ಲಿ ಹೆಸ್ರು ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಹೆಸ್ರು ಕಾಳು ಸಾಂಬಾರಿಗೂ ಕೂಡ ಇಟ್ಕೊತಾ ಇದ್ದೀನಿ. ಈಗ ಬಾತ್ ಕೂಡ ಕ್ಲೋಸ್ ಮಾಡಿ, ಕುಕ್ಕರ್ ಕ್ಲೋಸ್ ಮಾಡಿ ವಿಷಲ್ ಬರೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹೆಸ್ರು ಕಾಳನ್ನ ಕೂಡ ಕುಗ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಸ್ರು ಕಾಳನ್ನ ಕೂಡ ಇಟ್ಟಿದ್ದೀನಿ. ಈಗ ಫೈನಲಿ ಬಾತ್ ಕೂಡ ರೆಡಿ ಆಯಿತು. ಜೊತೆಗೆ ಇಲ್ಲಿ ಈಗ ಸಾಂಬಾರು ಕೂಡ ರೆಡಿ ಆಗಿದೆ. ಒಂಥರ ಅಡುಗೆನೂ ಅಷ್ಟೇ, ಬೆಳಿಗ್ಗೆ ತಿಂಡಿ ಜೊತೆಗೆ ಮಾಡಿ ಮುಗಿಸ್ಬಿಟ್ರೆ ಅದೊಂಥರ ಸಮಾಧಾನ. ಆ್ಯಕ್ಚುಲಿ ಈಗ ವಡೆಗೆ ರೆಡಿ ಆಗಿದೆ, ವಡೆ ಹಾಕ್ತಾ ಇದ್ದೀನಿ. ನನಗೆ ಕಡಲೆಬೇಳೆ ವಡೆ ಅಂತ ಅಂದರೆ ತುಂಬ ಇಷ್ಟ. ವಡೆನ ಮುಂಚೆ ತಿಂತಾನೆ ಇರಲಿಲ್ಲ ನಾನು, ಇಷ್ಟಪಡ್ತಾ ಇರಲಿಲ್ಲ. ಈ ಬಜ್ಜಿ ಬೋಂಡ ಇಷ್ಟ ಆಗ್ತಾ ಇತ್ತು. ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಇಷ್ಟ ವಡೆ ಅಂದೆ ವಡೆ ಅಂದರೆ. ಆದರೆ ನನಗೆ ಕಡಲೆಬೇಳೆ ವಡೆ ಅಂದರೆ ಇಷ್ಟ. ಅದರಲ್ಲೂ ಕಡಲೆಬೇಳೆ ಮಧ್ಯೆ ಮಧ್ಯೆ ಬಾಯಿಗೆ ಸಿಗಬೇಕು, ಅವಾಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ವಡೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈಗ ಅಮ್ಮ ಆಲ್ರೆಡಿ ರೈಸ್ಗೆ ಇಟ್ಟಿದ್ದಾರಂತೆ. ನಾನೀಗ ಸಾಂಬಾರು ಕೂಡ ರೆಡಿ ಇದೆ, ಬಾಕ್ಸ್ ಕೂಡ ತರ್ಸ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಸಾಂಬಾರು ಹಾಕ್ಕೊಂಡು ವಡೆನೂ ಹಾಕ್ಕೊಂಡು ಅಲ್ಲಿಗೆ ತೊಗೊಂಡು ಹೋಗ್ತೀನಿ. ಊಟ ಎಲ್ಲ ಒಟ್ಟಿಗೆ ಮಾಡೋಣ ಅಂತ. ನಮ್ಮ ಅಕ್ಕನೂ ಬರ್ತೀನಿ ಅಂತ ಅಂದಿದ್ದಾಳೆ, ಅವಳ ಕೆಲಸ ಎಲ್ಲ ಮುಗಿಸಿ ಬರ್ತಾಳೆ.
ರಮ್ಯಾ, ವಡೆ ಸಕ್ಕತ್ತಾಗಿದೆ ಕಣೆ,
ಹ್ಮ್ ನಿಜ ಹೇಳು,
ಬೊಂಬಾಟ ಮಾಡಿಯಾ.
ತೆಗಿಯಕ್ಕೆ ಹಿಂಸೆ ಆಗುತ್ತಾ?
ಎಷ್ಟೆಷ್ಟು ಆಗ್ತಾಯಿದೆಯಾ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಮಾಡೋಳು ವಡೆ. ನಾನು ಹೆಂಡ್ತಿ ತಿಂತಾಯಿದ್ದೀನಿ. ಹ್ಞೂ.
ಡೋ ಹೆಂಗೈತಮ್ಮ ವಡೆ? ಅವ್ನು ನೋಡು ವಡೆ ತಿನ್ನೋಗೋಯ್ತವನೆ.
ಸಖತ್ತಾಗವೆ ವಡೆ ಅಂತೂ ಸಖತ್ತಾಗವೆ.
ನಿಜ
ಚೆನ್ನಾಗಿ ಮಾಡಿದ್ದು ನಿಜನೂ
ಇಲ್ಲ ಬಜ್ಜಿ.
ವಡೆ ಮಗ್ನೆ ಅದು,
ವಡೆ.
ಎಲ್ಲ ಬಜ್ಜಿದು.
ಅವನೇ ತಿನ್ಬಿಡ್ತಾನೆ.
ಬಿಟ್ರು ನೋಡಿ ಇಲ್ಲಿ.
ಯಾಕಂದ್ರೆ
ಅಯ್ಯೋ ಅಯ್ಯೋ ಆರ್ಯ ಆರ್ಯ
ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ,
ಖಾರ ಆಗ್ಬಿಟ್ಟಿಸ್ಕೊಳಮ್ಮ.
ಏನು ಆಗಲ್ಲ, ತಿಂತಾನೆ.
ಪೇಟಿಂಗ್ ಕೊಸಿಲ್ಲ.
ಇವನ್ಗೊಂಥರ ಸುಮಾನ ಪೇಂಟಿಂಗ್ ಕೊಡ್ಸಿಲ್ವಂತೆ, ಬರೀ ಪೇಂಟು ಟಾಯ್ಸು ಇದರಲ್ಲೇ ಇರ್ತಾನೆ.
ಹ್ಞೂ, ಗೋಡೆಗೆಲ್ಲ ಬರಿಬೇಕಲ್ಲ.
ಹ್ಞೂ ಬಾ, ಸುಮ್ಮನೆ ಊಟ ಮಾಡಿಸ್ಕೊಡ್ತೀನಿ ಬಾ. ಬವ್ವಾ ಜಾಣ ಮಗ ಅಲ್ಲ ನೀನು, ಬಾ. ಶಿವ ಸಾಂಬಾರ್ದು ಬಾಕ್ಸು ಮುಚ್ಚಳ ತೆಗಿಯೋ, ಇವನಿಗೂ ಊಟ ಮಾಡಿಸ್ತೀನಿ. ಕೋಪ ಏನಕ್ಕೆ ಹೇಳು?
ಪೇಟಿಂಗ್ ಕೊಸಿಲ್ಲ.
ಎಷ್ಟು ಕಲರ್ಸು, ಎಷ್ಟು ಕ್ರಯನ್ಸು, ಎಷ್ಟು ಪೇಂಟ್ಸು, ಸ್ಕೆಚ್ಚು ಎಲ್ಲ ತೀಡಿ ಇಟ್ಟೋನೆ ಆ ಸ್ಕೆಚ್ ಪೆನ್ ತಗೊಂಡು, ಆದರೂ ಅವನಿಗೆ ಸಮಾಧಾನ ಆಗಿಲ್ಲ ಪೇಂಟಿಂಗ್ ಅಂತೆ.
ಓ ಡಯರ್ಲಿ ಡ್ರಾಯರ್ಗೆ ಬಿದ್ದು
ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ. ಮಧ್ಯಾಹ್ನ ಲಂಚ್ ಎಲ್ಲ ಮುಗಿಸಿದ್ವಿ, ಚೆನ್ನಾಗಿ ಮಾತುಕತೆ. ನಮ್ಮ ಅಕ್ಕನೂ ಜಾಯ್ನ್ ಆದ್ಲು. ಒಂದು ಒಡೆ ಕತೆ ಆಯಿತು ಅಂತಲೇ ಹೇಳ್ಬೋದು. ಮೇ ಬಿ ಅವಳು ಬ್ಲಾಗ್ ನೋಡೋರಿಗೆ ಗೊತ್ತಾಗುತ್ತೆ ಒಡೆಯಿಂದ ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ರೆಸ್ಟ್ ಮಾಡಿ, ನಂಗಂತೂ ಬೆಳಿಗ್ಗೆ ಫೈವ್ ಓ ಕ್ಲಾಕಿಂದ ನಾನು ರುಟೀನ್ ಸ್ಟಾರ್ಟ್ ಆಗಿದ್ದು. ನಮ್ಮ ಅಮ್ಮನ ಮನೆಗೆ ಹೋಗಿ ಅಲ್ಲೆಲ್ಲ ಕುತ್ಕೊಂಡು ಊಟ ಮಾಡಿ, ಆರ್ಯಂಗೆ ಊಟ ಮಾಡಿಸಿ, ಮಕ್ಳನ್ನ ಮಲಗಿಸಿ, ನಾನು ಮಲ್ಕೊಳ್ಳೋ ತನಕ ಒಂಥರ ಇವತ್ತು ಬ್ಯುಸಿ ಡೇ ಥರನೇ ಆಗೋಯ್ತು. ರೆಸ್ಟ್ ಮಾಡಿದ್ದೆಲ್ಲ ಆಯಿತು. ಈಗ ಟೈಮ್ ಎಷ್ಟು ಗೊತ್ತಾ? ಆಲ್ಮೋಸ್ಟ್ ಈಗ ಸಿಕ್ಸ್ ತರ್ಟಿ ಆಗೋಗಿದೆ. ನಾನಿಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದೆ. ನವೀನ್ ದೀಪಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ನಾನು ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಒಂದೆರಡು ರೀಲ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಡ್ರೆಸ್ ಏನಿದೆ ಇದನ್ನು ನಾನು ಪಾರು ಸಂಜೀವಿನಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವ್ರ ಹತ್ರ ತರಿಸಿರೋದು. ನಾನು ಇನ್ಸ್ಟಾದಲ್ಲೂ ಕೂಡ ಕೊಲ್ಯಾಬ್ ಮಾಡಿರ್ತೀನಿ ಅವ್ರ ಪೇಜ್ನ. ಮತ್ತು ನಿಮ್ಗೆ ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ರೆ ಕಾಂಟ್ಯಾಕ್ಟ್ ನಂಬರ್ನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಎರಡು ಮೂರು ಡ್ರೆಸ್ ತರಿಸಿದ್ದೀನಿ, ಅದನ್ನು ತೋರಿಸ್ತೀನಿ ಯಾವ ಥರ ಇದೆ ಏನೋ ಅಂತ ಅಂದ್ಬಿಟ್ಟು. ಈ ಡ್ರೆಸ್ ಒಂಥರ ಚೆನ್ನಾಗಿದೆ, ಕಲರ್ ತುಂಬ ಇಷ್ಟ ಆಯಿತು, ಮತ್ತು ಗ್ರ್ಯಾಂಡಾಗಿ ಕೂಡ ಇದೆ ಇದು. ಸೊ ಹಬ್ಬ ಅಲ್ವಾ, ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡೆ ಅಷ್ಟೇ. ಇದಕ್ಕೆ ಇನ್ನೊಂದು ಡ್ರೆಸ್ ಕಾಟನ್ ಮೆಟೀರಿಯಲ್ ನಂಗೆ ಯೂಶ್ವಲಿ ತುಂಬ ಇಷ್ಟ ಆಗುತ್ತೆ. ಸೊ ಇದು ಕಾಟನಲ್ಲಿದೆ, ಇದನ್ನು ತೋರಿಸ್ತೀನಿ. ನವೀನ್ ನಂಗೆ ಎತ್ಕೊಡಿ ನವೀನ್ ಇದನ್ನ
ಏನು ಹೇಳಿ?
ಡ್ರೆಸ್ನ. ಇಲ್ಲಿ ನೋಡಿ, ಇದು
ಟಾಪ್ ತೋರಿಸಿದ್ರೆ ಸಾಕು. ಪ್ಯಾಂಟ್ ಬಂದು ಆಲ್ಮೋಸ್ಟ್ ಪ್ಲೇನೇ ಬರುತ್ತೆ. ಇದು ತ್ರೀ ಫೋರ್ತ್ ಬರುತ್ತೆ. ಆ್ಯಂಡ್ ಇದಕ್ಕೆ ಪ್ಯಾಂಟ್ ಬಂದು ಇದು ಹಿಂಗೆ ಬರುತ್ತೆ. ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಬೇರು ಬರುತ್ತೆ, ಚೆನ್ನಾಗಿದೆ.
ಕಾಟನ್ ಮೆಟೀರಿಯಲ್ ಒಂಥರ ನಾವು ಎಷ್ಟೇ ಹೊತ್ತು ಹಾಕೊಂಡಿದ್ರು ಬೆಳಗ್ಗೆ ಸಂಜೆ ತನಕ ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ ಕಾಟನ್ ಮೆಟೀರಿಯಲ್ಸ್ನ ಯೂಸ್ ಮಾಡಿದಾಗ. ಸೊ ಇದೊಂದು ತರಿಸಿದ್ದೀನಿ. ಆ್ಯಕ್ಚುಲಿ ಇನ್ನೊಂದು ಆರೆಂಜ್ ಕೂಡ ಹೇಳಿದ್ದೆ, ಅವರೇನೋ ಸೈಜ್ ಅವೈಲೇಬಲ್ ಇಲ್ಲ ಅಂತ ಕಳಿಸಿಲ್ಲ. ಇನ್ನು ಕಾಟ್ ಸೆಟ್ ಕಾಟ್ ಸೆಟ್ ಕೂಡ ಇದು ಈ ಥರ ಅಂದರೆ ವರ್ಕಲ್ಲಿ ಬರುತ್ತೆ ಇದು.
ಅಷ್ಟೇ ಲೆಂತ್ ಅದು ಕಾರ್ಡ್ ಸೆಟ್ಟಾ?
ಕಾಟ್ ಸೆಟ್ ಇದು.
ಹ್ಞೂ.
ಹ್ಞೂ ಇಷ್ಟು. ಇನ್ನು ಪ್ಯಾಂಟ್ ಬಂದು ಪ್ಲೇನ್ ಬರುತ್ತೆ. ಇದೊಂದು ಕಾಟ್ ಸೆಟ್ಟು.
ಏ
ಈಗ ಫೋಲ್ಡ್ ಮಾಡಿ ಹಿಂಗೆ. ಇದೊಂದು ಟೂ ಪೀಸ್ ಡ್ರೆಸ್ ಇದು, ಚೆನ್ನಾಗಿದೆ. ಪ್ಯಾಂಟ್ ಗ್ರೇ ಕಲರ್ ಬರುತ್ತೆ, ಕೊಡಿ ನವೀನದು. ಈಗ ದೀಪ ಹಚ್ಬಿಟ್ಟು ದೀಪಕ್ ಜ್ಯುವೆಲ್ಸ್ಗೆ ಹೋಗಬೇಕು. ಸ್ವಲ್ಪ ಇದಕ್ಕೆ ಕಾಟನ್ ಮೆಟೀರಿಯಲ್ ಒಂಥರ ಎಲ್ಲಾದರೂ ಕ್ಯಾಶುವಲ್ ವೇರ್ಗೂ ಕೂಡ ತುಂಬಾ ಅದು ಒರ್ಸಿದ್ರೆ ನೀರು ನೀರು ಚೆಲ್ಲಿದ್ನಲ್ಲ ಅದು ಚೆನ್ನಾಗಿರುತ್ತೆ ಕ್ಯಾಶುವಲ್ ವೇರ್ಗೂ.
ಹ್ಞೂ
ಒಂದು ಸ್ವಲ್ಪ ಗ್ರ್ಯಾಂಡಾಗಿರೋದೆಲ್ಲ ಬೇಕು ಅಂದರೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕಾಣ್ತಿದ್ಯಾ ನವೀನ್?
ತುಂಬ
ನಾನು ಎಷ್ಟು ಸಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ ಗೊತ್ತಾ, ನಾನು ಏನಾದರೂ ರೆಡಿಯಾಗಿ ಬಂದು ಹಿಂಗೆ ನಿಂತ್ಕೊಂಡಾಗ ಒಂದ್ಸಲ ಹೇಳ್ತಾರೆ ಹೇಳ್ತಾರೆ ಅಂತ ಅವ್ರು ಹೇಳಲ್ಲ. ನಾನು ಫೈನಲಿ ಅವ್ರು ನಾನು ಕೇಳಾದ್ಮೇಲೆ ಹೇಳೋದು. ಈಗ ಕೇಳಿದ್ರೆ ತುಂಬ ಅಂತೆ. ಸರಿ, ಈಗ ದೇವ್ರಿಗೆ ದೀಪ ಹಚ್ಬಿಟ್ಟು ಹೊಸ್ಲಿಗೂ ದೀಪ ಹಚ್ಬಿಡ್ತೀನಿ.
ಹಂಗೆ ಪಳ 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 ಅನ್ನತಾ ಇದೆ ದೇವ್ರ ಮನೆ ಇವತ್ತು. ಲಕ್ಷ್ಮೀ ಹೆಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ.
ಹಿಂದೆ ಹೊಡ್ಕೊಬಿಟ್ಟಿರ, ಅಲ್ಲಿ ಸ್ಟ್ಯಾಂಡ್ ಇದೆ.
ಹಿಂಗೆ ಬನ್ನಿ.
ದೇವ್ರ ಮುಂದೆ ದೀಪ ಹಚ್ಚಿ ಹಾಗೆ ಹೊಸ್ಲಿಗೂ ದೀಪ ಇಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬರ್ತಾ ಇದ್ದೀನಿ. ನವೀನ್ ಫುಲ್ ಜೋಶಲ್ಲಿ ಹಾಡು ಹೇಳ್ತಾ ಇದ್ದಾರೆ. ದೀಪಾವಳಿ ಅಂತ ಅಂದರೆ ದೀಪ, ಪಟಾಕಿ, ಅದೊಂಥರ ಚೈಲ್ಡ್ಹುಡ್ಡಲ್ಲಂತೂ ಪಟಾಕಿ ಹೊಡಿಯೋದಕ್ಕೆ ಕಾಯ್ತಾ ಇದ್ವಿ. ಇವಾಗ ನಮ್ಮ ಮಕ್ಕಳಿಗೆ ನಾವು ಪಟಾಕಿ ಹೊಡಿಬಾರ್ದು, ದೀಪ ಹಚ್ಚಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಆದರೂ ಕೂಡ ಅಥರ್ವನ್ಗೆ ಹೇಳಿದ್ದೀವಿ, ನಿಮಗೆ ನಾಳೆ ಪಟಾಕಿ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು. ನಾವಿವಾಗ ಹೋಗ್ತಿರೋ ಅಂಥದ್ದು ಚಿಕ್ಕಳ್ಳಿಲಿರೋವಂಥ ಶ್ರೀ ದೀಪಕ್ ಜ್ಯುವೆಲ್ಸ್ಗೆ. ಸೊ ನಾನು ಆಗಲೇ ಹೇಳ್ದಾಗೆ ಇವತ್ತು ಮನೆಗೆ ಏನಾದರೂ ತೊಗೊಂಡು ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಧಾನ್ಯಗಳಾದರೂ ಆಗಿರ್ಬೋದು, ತುಂಬಾ ಒಳ್ಳೆಯದು. ಈ ಕಡಲೆಕಾಳು ಮತ್ತು ಅವರೆಕಾಳು ಇಂಥದ್ದು ಏನಾದರೂ ತೊಗೊಂಬರ್ಬೋದು. ನಮ್ಮ ಶಕ್ತಿ ಏನಾಗುತ್ತೆ ಅದನ್ನು ತೊಗೊಂಡು ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾನು ಹಾಗೆ ಏನಾದರೂ ಒಂದು ಪುಟ್ಟದೇನಾದರೂ ತೊಗೊಳ್ಳೋಣ, ಡೈಲಿ ವೇರ್ ಇಯರಿಂಗ್ ಒಂದು ಟೂ ಗ್ರಾಮ್ ಆ ಥರ ಏನಾದರೂ ಒಂದು ಟೂ ಟು ತ್ರೀ ಗ್ರಾಮಲ್ಲಿ ನೀವು ನೋಡ್ತಿರ್ಬೋದು. ನಾನು ಹಾಕ್ಕೊಂಡಿರೋವಂಥ ಇಯರಿಂಗ್ ಅದನ್ನು ಎಷ್ಟೋ ವರ್ಷದಿಂದ ಡೈಲಿ ಯೂಸ್ಗೆ ಅದನ್ನು ಬಿಟ್ಟು ನಂಗೆ ಬೇರೆ ಯೂಸ್ ಮಾಡಬೇಕಂತಲೇ ಅನಿಸಿಲ್ಲ. ಯಾವುದೇ ತೊಗೊಂಡ್ರು ಅದನ್ನು ನನ್ನ ಹಾಕೊಳ್ಳೋದೆಲ್ಲ ಅದೊಂದೇ ಹಾಕೊಳ್ಳೋದು. ಇವತ್ತು ಇನ್ನೊಂದು ಏನಾದರೂ ತೊಗೊಳ್ಳೋಣ ಅದೇ ಥರ ಒಂದು ಟೂ ಟು ತ್ರೀ ಗ್ರಾಮ್ಸ್ಗೆ ಅಂತ ಬಂದೆ. ಬಟ್ ನನಗೆ ಒಂದು ರಿಂಗ್ ಇಷ್ಟ ಆಯಿತು. ಅದು ಬೋತ್ ಮೆನ್ ಆ್ಯಂಡ್ ವುಮೆನ್ ಇಬ್ಬರು ಯೂಸ್ ಮಾಡ್ಬೋದು. ಬಟ್ ಸೈಜ್ ನೋಡಿದ್ರೆ ಅದು ನನಗೆ ಮಾತ್ರ ಆಗೋದು, ನವೀನವ್ರಿಗೆ ಆಗಲ್ಲ. ಸೊ ಅದಕ್ಕೇ ಅದೊಂದು ರಿಂಗ್ ಗ್ರೀನ್ ಸ್ಟೋನ್ ಇರೋದು, ಅದೊಂದು ರಿಂಗ್ನ ನೋಡಿದ್ವಿ. ಅದು ಆಲ್ಮೋಸ್ಟ್ ಹತ್ತತ್ರ ಏಳು ಗ್ರಾಮ್ ಇದೆ ಅದು, ಬಟ್ ಅದು ಸ್ಟೋನ್ ಲೆಸ್ ಆಗಿ ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಏನೋ ಬಂತು. ಸೊ ಅದೇ ರಿಂಗ್ನ ಸೆಲೆಕ್ಟ್ ಮಾಡಿದ್ವಿ. ಅವ್ರಿಗೆ ನವೀನ್ಗೆ ಕಿರುಬೆರಳಿಗಾಗುತ್ತೆ ಅಷ್ಟೇ, ಅದು ಬೇರೆ ಬೆರಳಿಗಾಗಲ್ಲ, ನನಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಿದ್ದಾಯಿತು. ಅವ್ರು ಆಲ್ರೆಡಿ ಗ್ರೀನ್ ಇದೆ, ಸೊ ರೈಟ್ ಹ್ಯಾಂಡ್ಗಿರಲಿ ಅಂತ ಕೊಡಿಸ್ತಿದ್ದಾಳೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇಲ್ಲಿಗೆ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನ್ ಇನ್ನೂ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಏನಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, thank you so much.